ತಮ್ಮ ಹೆಸರು ಮತ್ತು ನಿಮ್ಮ ಈ ವಿಳಾಸ ಮತ್ತು ತಮ್ಮ ವೃತ್ತಿ ಜೀವನ ಏನು ಮಾಡಿದ್ರಿ, ತಾವು ಎಲ್ಲಿ ವಾಸ ಮಾಡ್ತಾ ಇದ್ದೀರಿ ಒಂದು ಸ್ವಲ್ಪ ವಿವರ ಹೇಳಿ.
ನಾನು ಕೃಷ್ಣಮೂರ್ತಿ ಅಂತ, ಇದೇ ಊರಿನಲ್ಲಿ ಹುಟ್ಟಿದ್ದು, ಬೆಳೆದಿದ್ದು ಇಲ್ಲೇ. ನಾನು
ತಾವು ಏನಾಗಿದ್ರಿ?
ಪ್ರೈಮರಿ ಸ್ಕೂಲ್ ಮಾಸ್ಟರ್ ಆಗಿದ್ದೆ.
ಹ್ಞೂ ಹ್ಞೂ
ಆಮೇಲಿಂದ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿದ್ದೆ.
ಏನಾಗಿದ್ರಿ?
ಇನ್ಸ್ಪೆಕ್ಟರ್ ಆಗಿದ್ದೆ, ಹೆಲ್ತ್ ಇನ್ಸ್ಪೆಕ್ಟರ್.
ಹ್ಞೂ ಎಷ್ಟು ವರ್ಷ ಸೇವೆ ಮಾಡಿದ್ರಿ?
ಒಂದೇ ಒಂದು ವರ್ಷ.
ಆಮೇಲೆ ರಿಟೈರ್ಮೆಂಟ್ ಇಲ್ಲ?
ರಿಟೈರ್ಮೆಂಟ್ ಎಲ್ಲ ಬಿಟ್ಬಿಟ್ಟೆ, ರಿಸೈನ್ ಮಾಡಿ ಕಾಲೇಜಿಗೆ ಹೋಗಿ ಸೇರ್ಕೊಂಡೆ.
ಏನಾಗಿ?
ಸೆಕೆಂಡ್ ಇಯರ್ ಪಿ ಯು ಸಿಗೆ ಸೇರ್ಕೊಂಡೆ, ಸೆಕೆಂಡ್ ಇಯರ್ ಡಿಗ್ರಿಗೆ ಸೇರ್ಕೊಂಡೆ.
ಹಾಂ ಹಾಂ
ಸೆಕೆಂಡ್ ಇಯರ್ ಡಿಗ್ರಿನಲ್ಲಿ ಪಾಸ್ ಆಯಿತು.
ಹಾಂ
ಅಷ್ಟೊತ್ತಿಗೆ ಬರಗಾಲ ಬಂತು, ಮಳೆ ಇಲ್ಲದೆ ಇಲ್ಲಿ ಜನ ಭಾಳ ಕಷ್ಟ ಇತ್ತು.
ಹಾಂ
ಇಲ್ಲೊಬ್ಬರು ವಾಸುದೇವಯ್ಯ ಅಂತ
ಹಾಂ
ತಹಸೀಲ್ದಾರ್ ಇದ್ದರು.
ಹಾಂ ಹಾಂ
ನಮ್ಮ ಸೋದರ ಮಾವ ಒಬ್ಬರು ಡಿ ಡಿ ಎ, ಅವರು ಡಿಸ್ಟ್ರಿಕ್ಟ್ ಡೆವಲಪ್ಮೆಂಟ್ ಅಸಿಸ್ಟೆಂಟ್ ಅಂತ ಪೋಸ್ಟ್ ಇತ್ತು, ಈಕ್ವಲ್ ಟು ಡಿ ಸಿ ಅವರು.
ಹಾಂ ಹಾಂ ಹಾಂ
ನನ್ನ ಕರೆದ್ಬಿಟ್ಟು ಸ್ವಲ್ಪ ಬಡ ಜನಕ್ಕೆ ಸಹಾಯ ಮಾಡೋದು, ಫುಡ್ಡೆಲ್ಲ ಕೊಡಿಸ್ತೀವಿ, ಅವರಿಗೆಲ್ಲ ಉಪ್ಪಿಟ್ಟು ಮಾಡಾಕೋದು ಅದೆಲ್ಲ ಮಾಡಬೇಕಪ್ಪ ನೀವು ಅಂತ ಹೇಳ್ಬಿಟ್ಟು ಒಂದು ವರ್ಷ ಅದೇ ಕೆಲಸ ಮಾಡಿದ್ವಿ.
ಹ್ಞೂ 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 ಹ್ಞೂ
ಅದಾದಮೇಲೆ ಸೆಕೆಂಡ್ ಇಯರ್ ಪಾಸ್ ಆಯ್ತಲ್ಲ, ಫೈನಲ್ಗೆ ಹೋಗಿದೆ.
ಹ್ಞೂ
ಅಲ್ಲಿ ಹೋದ ಸೀಟು ಸಿಕ್ತು.
ಹ್ಞೂ
ಅಲ್ಲಿ ನಮಗೆ ತೊಂದರೆ ಆಯಿತು, ಬಿಟ್ಬಿಟ್ಟೆ.
ಹ್ಞೂ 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 ಹ್ಞೂ
ಯಾರು ನಾವು ಬಂದಿದ್ದೆ, ಅವ್ರು ಹೇಳಿದರು ಡಿ ಸಿ ಸಿ ಬ್ಯಾಂಕ್ ಬೆಂಗಳೂರಿಗೆ ಹೋಗಿ ರಾಮೇಗೌಡರು ನಿಂತ್ಕೊಳ್ಳಿ, ನಿಮ್ಮ ಕೆಲಸ ಆಗುತ್ತೆ ಅಂದರು.
ಹ್ಞೂ ಹ್ಞೂ
ಸೀದಾ ದೊಡ್ಡಬಳ್ಳಾಪುರಕ್ಕೆ ಹೋದ್ವಿ.
ಹ್ಞೂ
ದೊಡ್ಡಬಳ್ಳಾಪುರದ ಘಾಟಿನಲ್ಲಿ ಅಶ್ವಥ್ ನಾರಾಯಣ ಅಂತ ಅವರು ಶಾನ್ಭಾಗರು, ಅವ್ರು ನಮ್ಮವ್ರು ಒಬ್ಬರಿದ್ರು, ನಮ್ಮ ಜಾತಿಯವರು ಅವರಿಬ್ಬರ ಜೊತೆ.
ಹ್ಞೂ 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 ಹ್ಞೂ
ಏನಪ್ಪ ಬಂದಿದ್ದು ಅಂದರು. ಒಂದು ಕೆಲಸ ಬೇಕು ಅಂದರು. ಎಲ್ಲಿ ಅಂದರು.
ಹ್ಞೂ ಹ್ಞೂ
ರಾಮೇಗೌಡರು ಬ್ಯಾಂಕಲ್ಲಿ ಇದ್ದೆ. ಸರಿ ನಾಳೆ ಬಾ ಕರ್ಕೊಂಡು ಹೋಗ್ತೀನಿ ಅಂದರು. ಕರ್ಕೊಂಡು ಹೋದ್ರು.
ಹ್ಞೂ
ಗೌಡ ಗೌಡ್ರು ಮನೆ ಕರ್ಕೊಂಡು ಹೋದ್ರು ಏಯ್ಟಿ ಕ್ಲಾಸಲ್ಲಿ.
ಹ್ಞೂ ಹ್ಞೂ
ಅವರು ನಮ್ಮ ಕೋಳಿ ಸೊಸೈಟಿಯಲ್ಲಿ ಖಾಲಿ ಇದೆಯಪ್ಪ ಅಂದರು. ಸ್ವಾಮಿ ನಾನು ಕೋಳಿ ಕೊಕ್ಕರಿ ನಾನು ಬರೋದಲ್ಲ.
ಹ್ಞೂ ಹ್ಞೂ
ಏನ್ರಿ ಗೊಲ್ಲರನಾಗಿ ಹುಟ್ಟಿ ನೀನು, ಕೋಳಿ ಕೊಕ್ಕರಿ ನಾನು ಹುಟ್ಟಿರ್ಬೋದು, ಆದರೆ ನಾನು ಮೊಟ್ಟೆ ಸಹ ಮುಟ್ಟಲ್ಲ ಸರ್.
ಹ್ಞೂ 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 ಹ್ಞೂ
ಸರಿ ನಾಳೆ ಬ್ಯಾಂಕ್ ಹತ್ರ ಬಾ ಅಂತ ಅಡ್ರೆಸ್ ಕೊಟ್ಟರು.
ಹ್ಞೂ
ಆ ಬ್ಯಾಂಕ್ ಬಿಟ್ಟೆ ಇನ್ನೊಂದು ಬ್ಯಾಂಕ್ ಹತ್ರ ಹೋಗಿ ಕೂತ್ಕೊಂಡೆ ಶನಿವಾರ.
ಹ್ಞೂ ಹ್ಞೂ
ಅವ್ರು ಬಂದರು ಹೋದರು. ಆಮೇಲೆ ಅವನು ಜವಾನ ಬಂದು ಏನು ಸ್ವಾಮಿ ಇಲ್ಲಿ ಕೂತಿರಿ, ಯಾರು ಬೇಕು ಅಧ್ಯಕ್ಷರಪ್ಪ.
ಹ್ಞೂ
ಅಯ್ಯೋ ಅಲ್ಲಿರೋದು ಬ್ಯಾಂಕ್ ಅವ್ರು ಹೋದ್ರು.
ಹ್ಞೂ
ತಿರುಗಿ ಮನೆಗೆ ಹೋದೆ ರಾತ್ರಿ.
ಹ್ಞೂ
ಏನಪ್ಪ ಬ ಯಾಕೆ ಬರಲಿಲ್ಲ, ಅಡ್ರೆಸ್ ಗೊತ್ತಾಗಲಿಲ್ಲ ಸ್ವಾಮಿ.
ಹ್ಞೂ ಹ್ಞೂ
ಸರಿ ನಾಳೆ ಬಾ ಅಂದ್ರು ಸೋಮವಾರ. ಹೋದೆ.
ಇಲ್ಲ ಇಲ್ಲ ನಾವು ಕೊಡೋದು
ಹತ್ತು ನಿಮಿಷನೂ ಹದಿನೈದು ನಿಮಿಷ ಅಪಾಯಿಂಟ್ಮೆಂಟ್ ಆಗಿ
ಬರ್ತೀರಾ?
ಹ್ಞೂ ಏನಾಗಿ?
ಬ್ಯಾಂಕ್ ಸೂಪರ್ವೈಸರ್ ಆಗಿ ಡಿ ಸಿ ಸಿ ಬ್ಯಾಂಕ್ ಕೊಟ್ಬಿಟ್ರು.
ಹಾಂ ಹ್ಞೂ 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 ಹ್ಞೂ
ಮಲ್ಲೇಶ್ವರಂನಲ್ಲಿ ಹಾಕ್ಕೊಟ್ರು. ಇದ್ದೆ ಒಂದು ವರ್ಷ ಇದ್ದೆ. ಅಷ್ಟೊತ್ತಿಗೆ ಯಾರೋ ಬಂದು ದೊಡ್ಡಬಳ್ಳಾಪುರದಲ್ಲಿ ಭಾಳ ಗಲಾಟೆ ಮಾಡಿದ್ರು, ನಮ್ಗೆ ಅಲ್ಲಿ ಬರ್ಬೇಕು ಗೌಡ್ರು ಸಸ್ಪೆಂಡ್ ಮಾಡಿಬಿಟ್ರು.
ಹ್ಞೂ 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 ಹ್ಞೂ
ಆಮೇಲಿಂದ ತಿರುಗಿ ಯಾರು ಇನ್ಫ್ಲೂಯೆನ್ಸ್ ಮಾಡಿಬಿಟ್ಟು ತಿರುಗಿ ಹೆಡ್ ಆಫೀಸ್ಗೆ ಬಂದೆ.
ಹ್ಞೂ ಸೊ ನೀವು ಡಿ ಸಿ ಸಿ ಬ್ಯಾಂಕಲ್ಲೇ ಸರ್ವ್ ಮಾಡಿದ್ದೀರಿ.
ಅಲ್ಲಿ
ರಿಟೈರ್ಡ್ ಆವಾಗ ಏನಾಗಿದ್ರಿ?
ಹನ್ನೆರಡು ವರ್ಷ ಇದ್ದೆ.
ಆಮೇಲೆ ರಿಟೈರ್ಡ್ ಎಲ್ಲ ಇದ್ರಿ?
ರಿಟೈರ್ಡ್ ಆಗಲಿಲ್ಲ.
ಹ್ಞೂ
ಹಿಂಗೆ ನಮಗೆ ಯಾರು ಆಸೆ ಹಚ್ಚಿರೋ ನೀವು ಲೇಔಟ್ ಮಾಡಿ ಸೈಟ್ಗಳು ಮಾಡಿ.
ಹ್ಮ್ ಹ್ಮ್
ಅವಾಗ ಏನು ಮಾಡಿದೆ, ರಾಜೀನಾಮೆ ಕೊಟ್ಬಿಟ್ಟು ಒಂದು ಅರವತ್ತೆಪ್ಪತ್ತು ಸಾವಿರ ಬಂತು.
ಹ್ಮ್
ಇನ್ನೊಬ್ಬರು ಲಕ್ಷ್ಮಣ್ ರೆಡ್ಡಿ ಅಂತ ಎ ಸಿ ಎಫ್ ಇದ್ದರು, ಅವರು ಒಂದು ಲಕ್ಷ ಕೊಟ್ಟರು ಕೈಲಿ.
ಹ್ಮ್ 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 ಸೊ ಲೇಔಟ್ ಮಾಡ್ತಾ ಇದ್ರಿ. ಏನೇನು ಲೇಔಟ್ ಮಾಡಿದ್ರಿ ನೀವು?
ಉತ್ತರಳ್ಳಿ ಸುಮಾರು ಒಂದು ಆರುನೂರು ಸೈಟ್ ಮಾಡಿದ್ರು.
ಹ್ಮ್ ಹ್ಮ್ ಆಮೇಲೆ ರಾಜಕಾರಣಕ್ಕೆ ಯಾವಾಗ ಎಂಟರ್ ಆದ್ರಿ?
ಅಲ್ಲಿದ್ದಂಗೆ ಏನಾಯಿತು, ಅರವತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಅದಾದಮೇಲೆ ಅರವತ್ತೆಂಟರಲ್ಲಿ ಮದುವೆ ಆಯಿತು ನಮ್ಮದು.
ಹ್ಮ್ ಹ್ಮ್ ಹ್ಮ್
ಎಪ್ಪತ್ತು ಎಂಬತ್ತರಲ್ಲಿ ಇದು ಶುರು ಮಾಡಿದ್ವಿ.
ಹ್ಮ್ ನಮ್ಮ ಮಾವ ಕೃಷ್ಣಮೂರ್ತಿ ಅವ್ರು ನಿಮ್ಗೆ ಯಾವ ಪರಿಚಯ ಆದ್ರು?
ಇಲ್ಲಿಂದಲೇ ಇತ್ತಲ್ಲ ಕನೆಕ್ಷನ್ ಇದ್ದೇ ಇತ್ತು.
ಕನೆಕ್ಷನ್ ಅವರ ಹುಟ್ಟು ಹೇಗಾಯ್ತು, ಹೇಗಿತ್ತು?
ನಮ್ಮ ನಮ್ಮ ಅಣ್ಣವರು, ನಮ್ಮ ದೊಡ್ಡಪ್ಪನ ಮಗ, ಅವರು ಇವ್ರಿಗಿನ ಸೀನಿಯರು ಎಚ್ ಪಿ ರಾಮಸ್ವಾಮಿ ಅಂತ.
ಹ್ಮ್ ಹ್ಮ್ ಏನು ಹೆಸರು? ಹ್ಮ್ ಏನಾಗಿದ್ರು?
ಅವರು ಅಲ್ಲಿ ಮೊದಲು ಸೀನಿಯರ್ ಅಸಿಸ್ಟೆಂಟ್ ಆಗಿದ್ದರು.
ಹಾಂ ಹ್ಮ್
ಆಮೇಲೆ ಇವ್ರು ಸೇರಿಕೊಂಡು ಅವ್ರು ಹಂಗೆ ಇದ್ದು ಅಸಿಸ್ಟೆಂಟ್ ಏನಾಗಿದೆ ಸರ್,
ಹ್ಮ್ ಅವರು ಈ ಊರಲ್ಲಿ ಜನನ ಆದಾಗ ನಿಮಗೆ ಆ ದಿನಗಳು ನೆನಪಿದೆಯಾ? ಅವರ ಬಾಲ್ಯದ ದಿನಗಳು ಹೇಗಿತ್ತು?
ಅಷ್ಟು ಜ್ಞಾಪಕ ಇಲ್ಲ.
ಅವರ ಹಾಂ
ಯಾಕೆಂದರೆ ಇವರು ಇಲ್ಲಿರ್ತಿದ್ರು, ನಾವು ಅಲ್ಲಿರ್ತಿದ್ವಿ. ಎಲ್ಲೋ ನಾವು ದನ ಹೊಡ್ಕೊಂಡು ಹೋಗಿ, ಕುರಿ ಹೊಡ್ಕೊಂಡು ಹೋಗಿ ಇದೇ ಮಾಡೋರು.
ಹ್ಮ್ ಹ್ಮ್ ಅವರ ಸ್ಕೂಲ್ಗೆ ಹೋಗೋದಕ್ಕೂ ಮೊದಲು ಆ ದಿನಗಳು ಹೇಗಿದ್ವು ಅವರವು?
ಸ್ಕೂಲ್ ಇಲ್ಲಿ ನಮ್ಮ ಜೊತೆ ಪ್ರೈಮರಿ ಸ್ಕೂಲು ಇಲ್ಲಿ ಜೊತೆ ಇರ್ತಿದ್ವಲ್ಲ, ಓಡಾಡ್ಕೊಂಡು ಹೋಗ್ತಿದ್ವಿ ಸುಮ್ಮನೆ ಜೊತೆಲಿ ಹೋಗೋದು ಬರೋದು.
ಹಾಂ ಹ್ಮ್ ಹ್ಮ್ ಎಲ್ಲಿ ಯಾವ ಸ್ಕೂಲು?
ಇಲ್ಲೇ ಪ್ರೈಮರಿ ಸ್ಕೂಲು, ಇಲ್ಲಿ ಇಲ್ಲೇ ಇಲ್ಲೇ ಬರ್ತಿದ್ವಿ.
ಪ್ರೈಮರಿ ಸ್ಕೂಲ್ಗೆ ಹೋಗಿ ಬರ್ತಾಯಿದ್ರು. ಹ್ಮ್ ಹ್ಮ್ ಹೋಗಿ ಬರ್ತಾಯಿದ್ರು. ಅವಾಗೆಲ್ಲ ಹೇಗಿದ್ರು ನಿಮಗೆ ಊರಲ್ಲಿ ಹುಡುಗರ ಜೊತೆ, ನಿಮ್ಮ ಸ್ನೇಹಿತರ ಜೊತೆ?
ಪಾಪ ಅವರು ನೈಸ್, ಯಾರ ತಂಟೆಗೆ ಹೋಗ್ತಿರ್ಲಿಲ್ಲ.
ಹಾಂ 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 ಹಾಂ
ಅವ್ರ ಕೆಲಸ ಎಷ್ಟು ಅವರೆಷ್ಟು, ಓದೋದ್ರ ಮೇಲೆ ಭಾಳ ಆಸಕ್ತಿ, ನಮಗಿನ್ನ ಆಸಕ್ತಿ ಅವ್ರಿಗೆ. ಭಾಳ ಚೆನ್ನಾಗಿ ಓದೋರು. ಅವ್ರ ತಂದೆಯವರು ಮಾಸ್ಟ್ರು ಚಿಕ್ಕಣ್ಣ ಅಂತ, ಅವರು ಟೀಚರ್ ಆಗಿದ್ದರು. ಅವರು ಏಯ್ ಓದು ಅಂತ ಶುರು ಮಾಡಿದ್ರು.
ಹಾಂ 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 ಅವ್ರು ಮಿಡ್ಲ್ ಸ್ಕೂಲ್ ಲೆವೆಲಲ್ಲಿ ಕೊರಟಗೆರೆಗೆಲ್ಲ ಹೋಗ್ತಾಯಿದ್ರು.
ಚೆನ್ನಾಗಿ ಓದಿಸ್ಬೇಕು, ಎಲ್ಲ ಮಕ್ಕಳು ಚೆನ್ನಾಗಿ ಓದಿಸ್ಬೇಕು. ಅವ್ರು ಕೊರಟಗೆರೆಗೆ ಬರೋಷ್ಟು, ಮಿಡ್ಲ್ ಸ್ಕೂಲಿಗೆ ಬರೋಷ್ಟು ನಾವು ಹೈಸ್ಕೂಲ್ಗೆ ಹೊರಟೋಗಿದ್ವಿ.
ಹಾಂ ಹಾಂ ಆ ನೆನಪುಗಳು ಏನಾದರೂ ಇದೆಯಾ? ಊರಲ್ಲಿ ಅವರ ಆಟ ಆಡ್ತಿದ್ದು, ಜಮೀನಲ್ಲಿ ಕೆಲಸ ಮಾಡ್ತಿದ್ದು, ಸ್ನೇಹಿತರ ಜೊತೆ, ಊರಿನ ಜನಗಳ ಜೊತೆ ಅವರಿದ್ದಂಥ ಸಂಬಂಧ?
ಜಮೀನಿಗೆ ಹೋಗೋರು ಬರೋರು, ಹೋ ತೋಟಕ್ಕೆ ಹೋಗೋರು ಬರೋರು, ಸ್ವಲ್ಪನೇ ಇದ್ದಿದ್ದ ಜಾಗ, ಇವತ್ತಿಗೂ ಅದೇ ಜಾಗ ಇದೆ.
ಹ್ಮ್ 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 ಹ್ಮ್
ಹೋಗೋರು ಬರೋರು. ಆದರೆ ಅಷ್ಟೊಂದು ವ್ಯವಸಾಯದ ಕಡೆಗೆ ಅಷ್ಟೊಂದು ಆಸಕ್ತಿ ಇಲ್ಲ.
ಅವ್ರಿಗಿರ್ಲಿಲ್ಲ. ಹ್ಮ್ ಬರೀ ಓದುವ ಕಡೆ ಅಷ್ಟೇ ಆಸಕ್ತಿ.
ಓದೋ ಕಡೆ ಕೆಲಸ, ಒಳ್ಳೆ ಕೆಲಸ ಮಾಡಿ ಇತ್ತು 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 ಪಟಾಕಿ.
ಹ್ಮ್ ಅವ್ರೇನೋ ಪಟೇಲ್ಗೆ ಫ್ಯಾಮಿಲಿ ಅಂತ ಹೇಳ್ತಾರೆ. ಅವರು ಪಟೇಲರಾಗಿದ್ದರಾ ಯಾವಾಗಾದ್ರೂ ಕೆಲಸ ಮಾಡಿ?
ಅವ್ರ ಅವ್ರ ಅಣ್ಣ, ಅವ್ರ ತಂದೆಯವರು ಇದ್ದರು.
ಹ್ಮ್ ತಂದೆಯವರು ಪಟೇಲರಾಗಿ ಕೆಲಸ.
ಅವ್ರ ತಾಯ ತಾತ ಪಟೇಲರು ಹನುಮಂತೇಗೌಡ ಅಂತ, ಅವ್ರದ್ದು ಹೆಸರೇ ಹಂಗೆ ಪಟೇಲ್ ಹನುಮಂತೇಗೌಡ.
ಹ್ಮ್ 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 ಹ್ಮ್
ಇವರು ಪಟೇಲರು ಹೋದ್ಮೇಲೆ ಚಿಕ್ಕಣ್ಣವ್ರು ತಗೊಂಡ್ರು, ಇವ್ರ ತಂದೆಯವ್ರು ತಗೊಂಡ್ರು.
ಹ್ಮ್ ಹ್ಮ್
ಇವರು ರಿಟೈರ್ಮೆಂಟ್ ಆಯಿತು ತಂದೆಯವ್ರಿಗೆ.
ಹ್ಮ್ ಹ್ಮ್
ಅವಾಗ ಇವರು ಪ ಇದನ್ನು ಯಾವುದು ಪಟೇಲ್ತನ ಪೂರ್ಣಾವಧಿ ತಗೊಂಡು ಮಾಡ್ತಾಯಿದ್ರು.
ಹ್ಮ್ ಏನು ಮಾಡೋರು ಪಟೇಲರು ಅಂದರೆ?
ಕಂದಾಯ ವಸೂಲು ಮಾಡೋದು, ಟ್ರೆಜರಿ ಕಟ್ಟೋದು ಇಷ್ಟೇ.
ಹ್ಮ್ ಅಷ್ಟೇ ಕೆಲಸ ಮಾಡೋರು, ಬೇರೆ ಏನು?
ಇನ್ನು ಏನೇನು ಇಲ್ಲ ಸರ್.
ಗ್ರಾಮದ ಆಡಳಿತದಲ್ಲಿ ಪಟೇಲರು ಏನಾದರೂ ಸಣ್ಣ ಪುಟ್ಟ ನ್ಯಾಯಗಳು ಮಾಡೋದು, ವ್ಯಾಜ್ಯ ಬಗೆಹರಿಸೋದು,
ಇಲ್ಲ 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 ಇಲ್ಲ, ಅವ್ರದ್ದೇನಿಲ್ಲ ಹಸ್ತಕ್ಷೇಪ. ಅವೆಲ್ಲ ಅವೆಲ್ಲ ಸಾಮಾನ್ಯ ಸಣ್ಣ ಸಣ್ಣ ಪುಟ್ಟ.
ಸಣ್ಣ ಪುಟ್ಟ ಅಷ್ಟೇ ಮಾಡೋದು. ಅಂದರೆ ಈಗ ಆಗ ಪಟೇಲರಂತ ಇದ್ದವರು ಈಗ ಸರ್ಕಾರಿ ವ್ಯವಸ್ಥೆಯಲ್ಲಿ ಯಾರಿದ್ದಾರೆ ಆಗ ಆ ರೀತಿ ಕೆಲಸ ಮಾಡೋರು? ವಿಲೇಜ್ ಅಕೌಂಟಾ ಅಥವಾ ಗ್ರಾಮ ಪಂಚಾಯತಿಯವರ ಯಾರು?
ಹ್ಞೂ ಗ್ರಾಮ ಲೆಕ್ಕಿಗ ಅಂತ ಇದ್ದಾರೆ.
ಹಾಂ, ಅವರು ಆ ಕೆಲಸ ಮಾಡ್ದಂಗೆ ಸಮ ಆ ಕಾಲದಲ್ಲಿ ಅದು. ಹಾಂ, ಈಗ ನಮ್ಮ ಕೃಷ್ಣಮೂರ್ತಿ ಮಾವರು ಆಮೇಲೆ ಕಾಲೇಜು ಮಧುಗಿರಿಯಲ್ಲಿ ಓದಿದ್ರು ಅಂತ ಹೇಳಿದ್ರು, ಆಮೇಲೆ ಮೈಸೂರಲ್ಲೆಲ್ಲ ಓದಿದ್ರು.
ಅಲ್ಲಿ ಅಲ್ಲಿಂದ ಆಚೆ ಗೊತ್ತಿಲ್ಲ, ಡಿಗ್ರಿ ಆಗೋವರೆಗೂ ನನಗೆ ಗೊತ್ತಿಲ್ಲ.
ನಿಮಗೆ ಪರಿಚಯ ಇಲ್ಲ. ಹ್ಞೂ
ಡಿಗ್ರಿ ಆಗಿ ಒಂದು ದಿವಸ ಎಲ್ಲೋ ಒಬ್ಬ ನಾನು ಬರ್ತಾ ಇದ್ದೆ, ಅಣ್ಣಯ್ಯ ಕೃಷ್ಣಮಣ್ಣಯ್ಯ ನನ್ನ ಡಿಗ್ರಿ ಆಯಿತು ಅಂದರು.
ಹ್ಞೂ ಹ್ಞೂ ಎಲ್ಲಿ ಎಲ್ಲಿ?
ಭಾಳ ಸ ಕೊರಟಗೆರೆಯಲ್ಲಿ ಸಿಕ್ತು.
ಕೊರಟಗೆರೆಯಲ್ಲಿ.
ಭಾಳ ಸಂತೋಷನಪ್ಪ ಅಂತಂದೆ.
ಹ್ಞೂ ಹ್ಞೂ ಹ್ಞೂ
ಮುಂದಕ್ಕೆ ಏನು ಮಾಡ್ತೇನೆ, ನಾನು ಲಾಯರ್ ಆಗಬೇಕು ಅಂತ ಇದ್ದೀನಿ, ಇದಕ್ಕೆ ಲಾಗ್ ಸೇರ್ತೀನಿ ಅಂತಂದೆ.
ಹ್ಞೂ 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 ಹ್ಞೂ
ಎಲ್ಲಿ ಅಲ್ಲಿ? ಬೆಂಗಳೂರು ಇಲ್ಲ ತುಮಕೂರಿಗೆ ಹೋಗ್ತೀನಿ ಅಂದರು.
ಹ್ಞೂ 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 ಹಾಂ, ಆಮೇಲೆ ನಿಮ್ಮ ಅವರ ಒಡನಾಟದಲ್ಲಿ
ಸರಿನಪ್ಪ ಅಷ್ಟೇ. ಹಾಂ, ಆಮೇಲೆ ಇದಾಗೋಯ್ತಲ್ಲ, ಅವರು ಕೆಲಸ ಸಿಕ್ತು.
ಹೌದು, ವಿಧಾ ವಿಧಾನಸೌಧ ಸೆಕ್ರೆಟರಿಯೇಟಲ್ಲಿ ಕೆಲಸಕ್ಕೆ ಸೇರಿದ್ರು ಅವರು.
ಸಿಕ್ಕಿದ ತಕ್ಷಣವೇ ನನಗೆ ಫೋನ್ ಮಾಡಿರು, ಈಗ ಸಿಕ್ಕಿದ
ಹ್ಞೂ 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 ಓಕೆ. ಹಾಂ.
ಕೆಲಸ ಸಿಕ್ಕಿದೆ, ನಿಮ್ಮ ಅಣ್ಣನೇ ನನಗೆ ಇದು ಮಾಡಿದ್ದು, ಅಂದರೆ ರಾಮಸ್ವಾಮಿನ ನಮ್ಮ ಅಣ್ಣ ದೊಡ್ಡಪ್ಪನ ಮಗ ಕೊಡಿಸಿದ್ದು, ಅದು ಇದು ಅಂತೆಲ್ಲ ಹೇಳಿದರು.
ಹ್ಞೂ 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 ಹ್ಞೂ
ಸರಿ ಬಿಡಪ್ಪ, ಒಳ್ಳೇದಾಯಿತು, ನೀನು ಅಲ್ಲಿ ಇರ್ತೀಯಲ್ಲ, ನಾನು ಬಂದಾಗ ಸಿಗ್ತೀನಿ ಬಿಡು ಅಂತಂದೇಳಿ.
ಹ್ಞೂ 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 ಹ್ಞೂ
ಅಷ್ಟೊತ್ತಿಗೆ ನಾನು ಬೆಂಗಳೂರಿಗೆ ಹೋಗಿದ್ನಲ್ಲ, ಬೆಂಗಳೂರಲ್ಲಿದ್ದೆ. ಹೋಗಿ ಒಂದು ಎರಡು ಮೂರು ಸತಿ ಆಗಿ ಹೋಗಿ ಬಂದಾಗ ತ ಇದು ವಿಧಾನಸೌಧದಲ್ಲಿ ಸಿಕ್ಕಿ ಮಾತಾಡ್ಸ್ಕೊಂಡು ಬರ್ತಿದ್ದೆ.
ಹ್ಞೂ ಅವರು ವೃತ್ತಿ ಜೀವನದಲ್ಲಿ ಅವರ ಹೇಗೆ ಕೆಲಸ ಮಾಡಿದ್ರು ಅಂತ ನಿಮಗೆ ಅನಿಸ್ತದೆ? ಅಂದರೆ ಸೇವೆಯ ಮನೋಭಾವ ಹೇಗಿತ್ತು?
ಆ ಸೇವೆ ನಾವು ಅದನ್ನು ಸ್ಮರಿಸೋಕ್ಕಾಗಲ್ಲ ಬಿಡಿ, ಅಂಥ ಒಂದು ಸೇವೆ.
ಹ್ಞೂ ಹ್ಞೂ ಹ್ಞೂ
ಬಡವರು ಯಾರನ್ನ ಬಂದರು ಹಳ್ಳಿ ಕಡೆಯಿಂದ ಅಂದರೆ ಮೊದಲು ಅವ್ರ ಕೆಲಸ ಮಾಡಿಕೊಟ್ಟು ಹೋಗೋದು.
ಹ್ಞೂ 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 ಓಕೆ ಓಕೆ. ನಿಮಗೆ ನೆನಪಿರುವಂಥ ಯಾವುದಾದ್ರು ಅಂಥ ಘಟನೆಗಳು, ಅವ್ರು ಮಾಡಿದಂಥ ಕೆಲಸಗಳು?
ಬೇಕಾದಷ್ಟು ಮಾಡಿದರೆ ಯಾವುದು ಅಂತ ಹೇಳೋದು ಸರ್, ನಮ್ಮದೇ ಒಂದು ಕೆಲಸ.
ಹ್ಞೂ ಹ್ಞೂ ಹ್ಞೂ
ಯಾವುದೋ ಒಂದು ಕನ್ವರ್ಷನ್ ಇದು ಅಕ್ವೈರ್ ಆಗಿತ್ತು ಲ್ಯಾಂಡು, ಬಂಗಾರಪ್ಪನವ್ರು ಚೀಫ್ ಮಿನಿಸ್ಟ್ರು.
ಹ್ಞೂ ಹ್ಞೂ ಹ್ಞೂ
ಒಂದೇ ದಿವಸಕ್ಕೆ ಇದು ರಿಲೀಸ್ ಮಾಡಿಕೊಟ್ರು, ಒಂದೇ ದಿನ ಬಂದು ನಾನು ಹೇಳಿದೆ, ಕೃಷ್ಣಮೂರ್ತಿ ಹಿಂಗೆ ಆಗ್ಬೇಕಪ್ಪ ಅಂದೆ.
ಹ್ಞೂ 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 ಹ್ಞೂ
ಯಾರ್ದು ಅಂದರು, ನಂದೇ ಅಂದೆ. ನಿಮ್ದಾರು ಕೇಳ್ಬೇಕು ನಡಿ, ನಾನು ಮಾಡ್ತೀನಿ.
ಹ್ಞೂ
ಎರಡು ದಿನಕ್ಕೆ ನಂಗೆ ಆರ್ಡ್ರ್ ಕೊಡ್ತು.
ಹ್ಞೂ ಹ್ಞೂ ಭಾಳ.
ಹ್ಞೂ ಮಾಡಿದ, ಸುಮಾರು ಮಾಡಿದ್ದಾರೆ.
ಅದೇ ರೀತಿ ಬೇರೆ ಯಾವುದಾದ್ರೂ ಘಟನೆಗಳು ಸೇವೆಯಲ್ಲಿ
ಅಲ್ಲ, ಮಾಡಿರೋದೆಲ್ಲ ನಾವು ಇಲ್ಲ, ಮಾಡಿದ್ದಾರೆ
ಜ್ಞಾಪಕ ಇಲ್ಲ ಮಾಡಿದ್ದಾರೆ. ಅವರು ಕುಟುಂಬದಲ್ಲಿ ಎಲ್ಲ ಸಹೋದರರು, ಸುಮಾರು ಆರು ಜನ ಸಹೋದರರು, ಒಬ್ಬರು ಸಹೋದರಿ.
ನೋಡಿ ನೋಡಿರಲ್ಲ ಹಂಗೆ ಆ ಥರ ಇದ್ದರು ಅವರು.
ಹಾಂ. ಹ್ಞೂ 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 ಹ್ಞೂ
ಇವ್ರನ್ನೆಲ್ಲ ಚೆನ್ನಾಗಿ ಡೆವಲಪ್ ಮಾಡಿ ಎಲ್ಲರಿಗೂ ಕೆಲಸಗಳು ಕೊಡಿಸಿ ಮಾಡಿದವರು ಅಂದರೆ ಅವರೇ.
ಹ್ಞೂ ಹ್ಞೂ
ನಾನು ಈಗಲೂ ಎಷ್ಟೋ ಸರ್ತಿ ಜನರ ಹತ್ರ ಹೇಳ್ತಿರ್ತೀನಿ, ನಮ್ಮೂರಿಗೆ ಕೃಷ್ಣಮೂರ್ತಿಯವ್ರು ಮಾಡಿದಷ್ಟು ಸಹಾಯ ಜನಕ್ಕೆ ಅವ್ರ ಕುಟುಂಬಕ್ಕೆ ಯಾರು ಮಾಡಲಿಲ್ಲಪ್ಪ ಅಂತ ಹೇಳ್ತಾ ಇರ್ತೀನಿ ನಾನು.
ಹ್ಞೂ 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 ಓಕೆ ಓಕೆ. ಅವರ ತಂದೆ ತಾಯಿ ಅವರೆಲ್ಲ ಜೀವನ ಹೇಗಿತ್ತು? ಈ ಶಂಕರಮ್ಮಜ್ಜಿ, ಚಿಕ್ಕಣ್ಣ ತಾತ ಅವರು, ಅವರ ತಂದೆ ಹನುಮಂತೇಗೌಡರು ಮತ್ತು ಬಡತನ.
ಬಡತನ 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 ಬಡತನ
ಹ್ಞೂ
ಬಡತನ ಆದರೂ ಓದಿಸಿದ್ರು ಮಕ್ಕಳನ್ನ.
ಹ್ಞೂ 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 ಹ್ಞೂ
ಅವ್ರ ತಾಯಿ ಭಾಳ ಭಾಳ ಒಳ್ಳೆಯವರು,
ಹ್ಞೂ ಹ್ಞೂ ಶಂಕರಮ್ಮಜ್ಜಿ ಅವರು. ಹ್ಞೂ ಹ್ಞೂ
ಭಾಳ ಒಳ್ಳೆಯವರು. ಅವ್ರ ತಂದೆನೂ ಹನುಮಂತೇಗೌಡರು ಅಷ್ಟೇ.
ಹ್ಞೂ
ನಾವೆಲ್ಲ ತಾತ ತಾತ ಅಂತ ಹೋಗ್ತಿದ್ವಿ.
ಹ್ಞೂ
ನಾನು ಕಷಾಯ ಕಟ್ಟಕ್ಕೆ ಹೋದರೆ ಎರಡು ರೂಪಾಯಿ ಕರವ ತಗೋಬಾರೋ, ಚಿಲ್ಲರೆ ತಗೋಬಾರೋ ನೀನು ಹೋಗಿ ಅನ್ನೋರು.
ಹ್ಞೂ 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 ಎರಡು ರೂಪಾಯಿ ಜಮೀನು ಮನೆ ಕಂದಾಯನಾ?
ಹ್ಞೂ ಎರಡು ರೂಪಾಯಿ ಕಂದಾಯ ಅವಾಗ. ಹ್ಞೂ ಅಲ್ಲ, ಜಮೀನು ಮನೆದಿಲ್ಲ ಅವಾಗ ಇರಲಿಲ್ವಲ್ಲ, ಅವಾಗ ಇನ್ನೂ ಪಂಚಾಯತಿ ಇಲ್ಲ, ಗ್ರಾಮ ಪಂಚಾಯತಿ ಆಗಿರಲಿಲ್ವಲ್ಲ, ಇವರೇ ಎಲ್ಲ ವಸೂಲು ಮಾಡ್ತಿದ್ದಿದ್ದು.
ಜಮೀನು ಜಮೀನು ಜಮೀನ್ದು. ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ. ಅವರ ಮದುವೆ ಸಂಬಂಧ ನಿಮಗೇನಾದರೂ ಪರಿಚಯ ಇದ್ದರೆ, ಹಾಂ, ಅವ್ರ ವೈವಾಹಿಕ ಜೀವನ, ಕೌಟುಂಬಿಕ ಜೀವನ, ಅದ್ರ ಬಗ್ಗೆ ಏನಾದರೂ ಕಿವಿ.
ಅಲ್ಲಿ ಅಲ್ಲಿ ಅಲ್ಲಿಂದ ಆಚೆ ನಮಗೆ ಇಲ್ಲ. ಏನು ಚಂದ್ರು?
ಇಲ್ಲ, ಏನು ಆಯ್ತಾ ಸ್ವಾಮಿ?
ಹಾಂ, ಇನ್ನೊಂದು ಐದು ನಿಮಿಷ. ಹಾಂ, ಅದ್ರ ಬಗ್ಗೆ ನಿಮಗೇನಾದರೂ.
ಇಲ್ಲ ಸರ್, ಮದುವೆ ಆದ ಆಚೆ ನಮಗೆ ಅದು ಹೆಚ್ಚಿಲ್ಲ, ಅಷ್ಟಿಲ್ಲ.
ಹಾಂ ಹಾಂ ಹಾಂ, ಅಷ್ಟೊಂದು ಇದಿಲ್ಲ.
ಹ್ಞೂ ಹ್ಞೂ
ಹಾಂ ಹಾಂ ಹಾಂ. ಅವರ ಸ್ನೇಹಿತರು, ಒಡನಾಡಿಗಳೊಂದಿಗೆ ಅವರ ಸಂಬಂಧ, ಅವರ ಇಷ್ಟಪಡದಂಥ ಊಟ ತಿಂಡಿಗಳು.
ಏ ಸ್ನೇಹ ಸ್ನೇಹಿತರು ಅಂದರೆ ಅವ್ರ ಪ್ರಾಣ,
ಹ್ಞೂ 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 ಅವರು.
ಅಷ್ಟು ಹೇಳ್ಬೋದು. ಹ್ಞೂ ಅಷ್ಟು ಇದು ಮಾಡೋದು.
ಹಾಂ ಹಾಂ
ಇನ್ನೊಂದು ಸಹಾಯ ಮಾಡಬೇಕು, ವಿಧಾನಸೌಧದಲ್ಲಿ ಏನೋ ಕೆಲಸ ಆಗಬೇಕು, ಶ್ರದ್ಧೆ ವಹಿಸಿ ಹೋಗಿ ಸೆಕ್ಷನ್ ಸೆಕ್ಷನ್ ಕೂಡ ಓಡಾಡಿ ಮಾಡಿಸಿ ಅವ್ರಿಗೆ ಕೊಟ್ಟು ಕಳಿಸೋದು, ಆ ಥರ
ಹ್ಞೂ ಹಾಂ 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 ಹಾಂ. ಓಕೆ. ಅವರು ಇಷ್ಟಪಡದಂಥ ತಿಂಡಿ ಊಟಗಳು, ಅದ್ರ ಬಗ್ಗೆ ನೀವು ಅವರ ಒಡನಾಟದಲ್ಲಿ ಏನು ನಿಮಗೆ?
ಎಲ್ಲ ಹೋಟ್ಲಿಗೆ ಹೋಗ್ತಿದ್ವಿ. ಅವ್ರು ಬೇಕಾ ಏನು ರವೆ ಇಡ್ಲಿ ಒಂದು ತಿನ್ನೋದು ಅಷ್ಟೇ ಅಷ್ಟೇ.
ಹ್ಞೂ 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 ಹಾಂ, ಅವರ ಜೀವನದಲ್ಲಿ ಹೊಂದಿದ್ದ ಮೌಲ್ಯಗಳೇನು?
ನಂಗೆ ಸಾಕಪ್ಪ ರವೆ ಇಡ್ಲಿ ಒಂದು ಸಾಕು ಅನ್ನೋದು.
ಸ್ನೇಹಿತರ ಜೊತೆ ಇದ್ದಂಥ ವಿಶ್ವಾಸ, ಬಂಧುಗಳೊಂದಿಗೆ ಇದ್ದಂಥ ಬಾಂಧವ್ಯ, ಕುಟುಂಬದ.
ಇಲ್ಲ, ಬಂಧುಗಳು ಅಂದರೆ ಅವ್ರಿಗೆ ಪ್ರಾಣ, ಬಂಧುಗಳು ಅಂದರೆ ಅವ್ರಿಗೆ ಪ್ರಾಣ ಬಿಡಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ತಂಗಿ ಇದ್ದರು ಪಾರ್ವತಮ್ಮ ಅಂತ, ಭಾಳ ಪ್ರಾಣ ಪ್ರಾಣ ಅವ್ರಿಗೆ.
ಹ್ಞೂ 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 ಹ್ಞೂ
ಚಂದ್ರದೊಂದು ಕೆಲಸ ಇದೆ,
ನನಗೆ ಹೇಳೋರು, ನಮ್ಮ ಪಾರ್ವತಮ್ಮನಿಗೆ ಏನು ಸಹಾಯ ಮಾಡಬೇಕು ಬಹು ಅಂತ ಹೇಳೋರು.
ಹ್ಞೂ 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 ಓಕೆ.
ಹ್ಞೂನಪ್ಪ ಮಾಡಪ್ಪ ಸಹಾಯ.
ಅವ್ರಿಗೆ ಇಷ್ಟಪಡದಂಥ ವಿಷಯಗಳು ಅಥವಾ ಆಸಕ್ತಿ, ಆಟ.
ಆಟದ್ದು ಯಾವುದೂ ಇಲ್ಲ ಸರ್, ಯಾವುದು ಗೊತ್ತಿಲ್ಲ, ಏನಿಲ್ಲ, ಝೀರೋ ಹವ್ಯಾಸ.
ಹಾಂ ಹಾಂ ಹಾಂ. ಅವರ ಹವ್ಯಾಸಗಳು. ಹ್ಞೂ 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 ಅವರ ನಿತ್ಯ ಚಟುವಟಿಕೆ, ಅದ್ರ ಬಗ್ಗೆ ನಿಮಗೇನಾದರೂ ಪೂಜೆ, ಸ್ನಾನ,
ಎಲ್ಲಿ ಜನಗಳಿದೆಯಾ? ಎಲ್ಲಿದೆ?
ಪೂಜೆ ದೇವಸ್ಥಾನಗಳು ಅಂದರೆ ಅವರಿಗೆ ಒಂದು ಹೋಗೋದು ಪೂಜೆ ಅದು ಇದ್ದೇ ಇತ್ತು ಅವರಿಗೆ ಬಿಡಿ.
ಉಪಹಾರ.
ಕುಂಟು ನಾನು ಬಾಡಿಗೆ ಕೊಟ್ಟಿಲ್ವಾ?
ಹಾಂ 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 ಹಾಂ
ಅದು ಅಷ್ಟೊಂದು ಇದಿಲ್ದಿದ್ರು
ಅಷ್ಟು ದೊಡ್ಡ ಮನೆ ಇದೆ, ಬಿಟ್ಟಿದ್ಯಾ ಖಾಲಿ ಮಾಡಿ.
ಮನೆ ನಾವಿದ್ದೀವಿ.
ಎಲ್ಲನಾಗಲಿ ಇವಾಗ ನಮಗೆ ಕಾಕಿ ಬ್ಯಾಡಗಿ ನಮ್ಮ ಏನೇ ಮನೆದೇವರು,
ಸಮಸ್ಯೆ
ಹ್ಞೂ ಹ್ಞೂ ಮನೆದೇವರು, ಮನೆದೇವರು ಕಾಕಿ ಬ್ಯಾಡಗೆರೆ, ಕಾಕಿ
ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಎರಡು ಸತಿ ಆದರೂ
ಅಲ್ಲಿ ಬಾಡಿಗೆ ಹಾಕಿದ್ದೀನಿ ಅಲ್ಲೇ.
ಮಲ್ಲೇಶ್ವರ. ಹ್ಞೂ ಹಾಂ
ನಾನು ಹೋಗಿ ಬರೋದು.
ಅಲ್ಲೊಂದು ಮೇಲೆಗಡೆ ಒಂದು ಕೊಟ್ಟಿದ್ದೀನಿ.
ಹಾಂ ಹಾಂ.
ಮಗ ಏನು ಮಾಡ್ತಾರೆ?
ಅವರು.
ಮಗ ಇದ್ದಾನೆ
ಹೋಗೋ ನನಗೆ ಹೇಳೋರು, ನಮ್ಮ ಮನೆದೇವ್ರಿಗೆ ಹೋಗ್ತಾ ಇದ್ದೆ ಕೃಷ್ಣಮೂರ್ತಿ
ಹ್ಞೂ
ಇದೆಯಪ್ಪ, ಏನು ಮಾಡ್ತಾರೆ
ಅನ್ನೋರು.
ಹ್ಞೂ ಹ್ಞೂ
ಸರಿನಪ್ಪ ಅಂತ.
ಮೈಸೂರಲ್ಲಿ?
ಹ್ಞೂ ಅವರು ಊರಿನ ಸಂಬಂಧ ಏನಾದರೂ ಊರಿನ
ಅವನು ಬಿ ಬಿ ಇದು ಅವನು ಆಫೀಸ್ ಮಾಡವನೇ ಕಾಂಟ್ರಾಕ್ಟು.
ಅಲ್ಲ, ಎಲ್ಲಿ ಆಫೀಸ್ ಅವ್ರದ್ದು?
ಜನಗಳಿಗೆ ಅಥವಾ ಊರಿನ ವಿಷಯದಲ್ಲಿ ಅವ್ರು
ಅವ್ನು ತುಮಕೂರಲ್ಲಿ
ನೀನು ಮೈಸೂರಲ್ಲಿ ಬೆಂಗಳೂರಲ್ಲಿ ಇಬ್ಬರೇ ಇರೋದು?
ಯಾವುದಾದ್ರೂ ಸೇವೆ ಮಾಡಿರುವಂಥದ್ದು ಅಥವಾ ಅವ್ರು ಗುರುತಿಸ್ಕೊಳ್ಳುವಂತೆ ಏನಾದರೂ ಒಡನಾಟ
ಬೆಂಗಳೂರಲ್ಲಿ ನಾವಿಬ್ಬರು ಇರ್ತೀವಿ. ಬೆಂಗಳೂರಿಗೆ ಈಗ ಉಡ್ಸ್ಕೊಂಡ್ರೆ ನಾವು
ರಾಜ
ಇಟ್ಕೊಂಡು.
ಮಾಡ್ತಾನೆ, ಕಾಂಟ್ರಾಕ್ಟ್
ರಾಜಕೀಯವರಿಗೆಲ್ಲ ಭಾಳ ಸಹಾಯ ಮಾಡಿದ್ದಾರೆ.
ಹ್ಞೂ ಹ್ಞೂ
ಮಾಡ್ತಾನೆ, ಬಿಲ್ಡಿಂಗ್ ವರ್ಕ್ ಮಾಡ್ತಾನೆ,
ಇಲ್ಲಿಂದ ಆಚೆದೆಲ್ಲ ರಾಜಕೀಯ ಜೆ ಕೆ
ಹ್ಞೂ
ಇಂಟೀರಿಯರ್ ಮಾಡ್ತಾನೆ.
ಸುಮಾರು ಜನ ಸಹಾಯ ಮಾಡಿದ್ದಾರೆ, ಸುಮಾರು ಜನಕ್ಕೆ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಅವ್ರು ಇಲ್ಲ ಅಂದಿದ್ದೇ ಇಲ್ಲ ಕೊನೆಯಲ್ಲಿ.
ಹ್ಞೂ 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 ಓಕೆ ಓಕೆ.
ಸರ್ಕಾರಿ ಕೆಲಸಕ್ಕೆ ಹೋಗೋದು.
ಸೊ ಒಟ್ಟಾರೆಯಾಗಿ ಅವರ ಜೀವನ ಹೇಗಿತ್ತು ಅಂತ ನಿಮ್ಗೆ ಅನಿಸ್ತದೆ?
ಚೆನ್ನಾಗಿ ಚೆನ್ನಾಗಿತ್ತು ಖಂಡಿತ.
ಹ್ಞೂ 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 ಹ್ಞೂ
ಒಂದು ಮಾತು ಹೇಳೋದಾದರೆ ಈ ವಯಸ್ಸಿಗೆ ಅವ್ರು ಇರಬೇಕಾಗಿತ್ತು ಇನ್ನು.
ಹ್ಞೂ
ಹ್ಞೂ ಅಷ್ಟಂತ ಹೇಳ್ಬೋದು.
ಹ್ಞೂ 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 ನಿಮ್ಮ ವಯಸ್ಸೆಷ್ಟು ಸರ್?
ಚಂದ್ರ ಮಗಳು,
ಎಂಬತ್ತಾರಾಗಿ ಇನ್ನೇನು ಎಂಬತ್ತೇಳಕ್ಕೆ ಬರ್ತಾಯಿದೆ.
ಹ್ಞೂ ತಾವು ಜಿಲ್ಲಾ ಪಂಚಾಯತಿಲಿ ಅಧ್ಯಕ್ಷರಾಗಿ ಕೂಡ ಎಷ್ಟು ವರ್ಷ ಸೇವೆ ಮಾಡಿದಿರಿ?
ಇದ್ದು ಮಗಳು, ಇದ್ದು ಮಗಳು. ಹ್ಞೂ, ಈ ಮೂರು ವರ್ಷ
ಅಲ್ಲಿ ಇಪ್ಪತ್ತು ಇಪ್ಪತ್ತು ತಿಂಗಳು ಕಾಣುತ್ತೆ ಸರ್.
ಇಪ್ಪತ್ತು ತಿಂಗಳು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರಿ.
ನಲ್ವತ್ತು ತಿಂಗಳು ಸದಸ್ಯರಾಗಿದ್ವಿ, ಇಪ್ಪತ್ತೈದು ಅಧ್ಯಕ್ಷರು, ಅರವತ್ತು ಐದು ವರ್ಷ.
ಹಾಂ, ಅಧ್ಯಕ್ಷರು. ಓಕೆ ಓಕೆ. ಹ್ಞೂ, ಆಗ್ಬೋದು ಸರ್. ತಾವು ಇಷ್ಟು ಸಮಯ ಕಡಿಮೆ ಮಾಡಿಕೊಂಡು ನಮ್ಮ ಮಾವರ ಬಗ್ಗೆ ಅಷ್ಟೊಂದು ಒಳ್ಳೆಯ ಮಾಹಿತಿ ನೀಡಿದ್ರಿ.
ಇವತ್ತು ಕೇಳಿರಲ್ಲ ಸರ್, ಸಂತೋಷ.
Thanks.
ಏನು ಇದು ನನಗೆ ಗೊತ್ತಿದ್ದು ಹೇಳಿ ಸರ್, ಒಂದು ಅಕ್ಷರನೂ ನಾನು ಸುಳ್ಳು ಹೇಳಿದ್ದೆ ಅಲ್ಲಿ ವ್ಯತ್ಯಾಸ
ಹಾಂ, ಆಗಲಿ. ಹಾಂ ಹಾಂ, ಆಗಲಿ.
ಬನ್ನಿ.
ನಮಸ್ಕಾರ.